ಸ್ಥಳೀಯ ಚುನಾವಣೆಯಲ್ಲಿ ಒಂದು ಮತದಿಂದ ಸೋಲನ್ನ ಕಂಡಿದ್ದ ಈ ವ್ಯಕ್ತಿ ಉಪರಾಷ್ಟ್ರಪತಿ ಹುದ್ದೆಗೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ವ್ಯಕ್ತಿ ಉಪರಾಷ್ಟ್ರಪತಿ ಹುದ್ದೆಗೆ ನಾಮಪತ್ರವನ್ನ ಸಲ್ಲಿಸಿದ ಹೇಗೆ, ಇದಕ್ಕೆ ಕಾರಣ ಏನು? ನಮಸ್ಕಾರ. ರಾಜಸ್ಥಾನದ ಜೈಸಲ್ಮೇರ್ನ ಜಲಾಲುದ್ದೀನ್ ಎಂಬ ಸಾಮಾನ್ಯ ವ್ಯಕ್ತಿಯೊಬ್ಬರು ಭಾರತದ ಉಪರಾಷ್ಟ್ರಪತಿ ಹುದ್ದೆಗೆ ನಾಮಪತ್ರವನ್ನು ಸಲ್ಲಿಸುವ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆದಿದ್ದಾರೆ. ಈ ಹಿಂದೆ ಸ್ಥಳೀಯ ಚುನಾವಣೆಗಳಲ್ಲಿ ಸೋಲನ್ನು ಕಂಡಿದ್ದ ಇವರು ಪ್ರಜಾಪ್ರಭುತ್ವದ ಮೇಲಿನ ತಮ್ಮ ಅಚಲ ನಂಬಿಕೆಯನ್ನ ಈ ಮೂಲಕ ಪ್ರದರ್ಶನವನ್ನ ಮಾಡಿದ್ದಾರೆ. ಜೈಸಲ್ಮೇರ್ನ ಮಂಗಾಲಿಯ ಮೊಹಲ್ಲಾ ನಿವಾಸಿಯಾಗಿರೋ 38 ವರ್ಷದ ಜಲಾಲುದ್ದೀನ್ ಅವರು ಉಪರಾಷ್ಟ್ರಪತಿ ಹುದ್ದೆಗೆ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ರಾಜ್ಯಸಭೆಗೆ ತೆರಳಿದ್ರು. ಜಗದೀಪ್ ಧನ್ಕರ್ ಅವರ ರಾಜೀನಾಮೆಯಿಂದ ತೆರವಾಗಿರೋ ಈ ಸ್ಥಾನಕ್ಕೆ ಸೆಪ್ಟೆಂಬರ್ 9ರಂದು ಚುನಾವಣೆ ನಿಗದಿಯಾಗಿದೆ. ಆಗಸ್ಟ್ 21 ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಆಗಿದೆ. ಜಲಾಲುದ್ದೀನ್ ಅವರು 15,000 ರೂಪಾಯಿ ಶುಲ್ಕವನ್ನ ಪಾವತಿ ಮಾಡಿದ್ದಾರೆ. ಇನ್ನು ಈ ವೇಳೆ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಜಲಾಲುದ್ದೀನ್, ನಾನು ಗೆಲ್ಲೋದಿಲ್ಲ ಅಂತ ನನಗೆ ತಿಳಿದಿದೆ, ಆದರೆ ಚುನಾವಣೆಗಳಲ್ಲಿ ಭಾಗವಹಿಸುವುದಂದ್ರೆ ನನಗಿಷ್ಟ. ಇದು ಪ್ರಜಾಪ್ರಭುತ್ವದ ಒಂದು ಭಾಗ ಆಗಿರೋದಕ್ಕೆ ನಾನು ಬಯಸ್ತೀನಿ ಅಂತ ಅವರು ಹೇಳಿದ್ದಾರೆ. ಇನ್ನು ಅವರ ಈ ಚುನಾವಣಾ ಪ್ರೀತಿ ಹೊಸ್ತೇನಲ್ಲ. 2009ರಲ್ಲಿ ತಮ್ಮ ಗ್ರಾಮದ ಪಂಚಾಯತ್ ಚುನಾವಣೆಯಲ್ಲಿ ಕೇವಲ ಒಂದು ಮತದಿಂದ ಸೋತಿದ್ರು. ಆನಂತರ ಜೈಸಲ್ಮೇರ್ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳಿಗೂ ಕೂಡ ನಾಮಪತ್ರವನ್ನು ಸಲ್ಲಿಸಿ ಹಿಂಪಡೆದಿದ್ರು. ಗೆಲ್ಲುವ ಸಾಧ್ಯತೆ ಇಲ್ಲದಿದ್ರೂ ಪ್ರತಿಯೊಂದು ಹಂತದಲ್ಲೂ ಚುನಾವಣೆಯಲ್ಲಿ ಭಾಗವಹಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಅವರು ತಿಳಿಸಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಂಗಾಲಿಯ ಮೊಹಲ್ಲಾದ ಅಂಗಡಿಯವರಾದ ಮೊಹಮ್ಮದ್ ಅಸ್ಲಂ ಅವರು ಈ ಬಗ್ಗೆ ಮಾತನಾಡಿ, ನಮ್ಮಂತಹ ಹಳ್ಳಿಗಳಲ್ಲಿ ಮುಸ್ಲಿಮರಿಗೆ ರಾಜಕೀಯದಲ್ಲಿ ಮಾತನಾಡೋದಕ್ಕೆ ಕೂಡ ಅವಕಾಶ ಸಿಗೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದು ಹೆಮ್ಮೆಯ ವಿಷಯ ಅಂತ ಹೇಳಿದ್ದಾರೆ. ಜಲಾಲುದ್ದೀನ್ ಅವರ ನಾಮಪತ್ರ ರಾಷ್ಟ್ರೀಯ ರಾಜಕೀಯದಲ್ಲಿ ಸಾಮಾನ್ಯ ನಾಗರಿಕರ ಪಾತ್ರ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಎದುರಿಸೋ ಅಡೆತಡೆಗಳ ಕುರಿತು ಚರ್ಚೆಗಳನ್ನು ಹುಟ್ಟಾಕಿದೆ. ನಾಮಪತ್ರವನ್ನ ಹಿಂಪಡೆಯೋ ಗಡುವು ಸಮೀಪಿಸ್ತಾ ಇದ್ರೂ ಜಲಾಲುದ್ದೀನ್ ತಮ್ಮ ಹಳ್ಳಿಗೆ ಹೆಮ್ಮೆಯಿಂದ ಮರಳಿದ್ದಾರೆ. ಗೆಲುವು ಅಥವಾ ಸೋಲು ನನ್ನ ಕೈಯಲ್ಲಿಲ್ಲ, ಆದರೆ ಭಾಗವಹಿಸೋದು ನನ್ನ ಹಕ್ಕು, ಅದನ್ನು ನಾನು ಮುಂದುವರಿಸ್ತೀನಿ ಅಂತ ಅವರು ಹೇಳಿದ್ದಾರೆ. ಪತ್ರಿಕೋದ್ಯಮ ವಿದ್ಯಾರ್ಥಿಯಾದ ಜಲಾಲುದ್ದೀನ್ ಅವರ ಕಥೆ ಇಂದಿನ ರಾಜಕೀಯದಲ್ಲಿ ಒಂದು ಭರವಸೆಯ ಕಿರಣ ಆಗಿದೆ. ಯಾಕಂದ್ರೆ ಇಂದು ರಾಜಕೀಯ ಕೇವಲ ಪ್ರಭಾವಿಗಳು ಮತ್ತು ಶ್ರೀಮಂತರ ಆಟ ಅಂತ ಪರಿಗಣಿಸಲಾಗಿದೆ. ಹಲವರು ಅವರ ವೈಫಲ್ಯಗಳನ್ನ ಗೇಲಿ ಮಾಡಬಹುದು, ಆದರೂ ಅವರ ನಿರಂತರ ಪ್ರಯತ್ನವನ್ನ ಅನೇಕರು ಪ್ರಜಾಪ್ರಭುತ್ವದ ನಿಜವಾದ ಶಕ್ತಿ ಅಂತ ಹೊಗಳ್ತಾರೆ. ಜೈಪುರದಲ್ಲಿರೋ ಅವರ ಈ ಸಣ್ಣ ಕಥೆ ಯಶಸ್ಸು ಅನ್ನೋದು ಕೇವಲ ಗೆಲ್ಲುವುದು ಅಲ್ಲ, ಅದು ನಿರಂತರವಾಗಿ ಪ್ರಯತ್ನ ಪಡೋದು ಅನ್ನೋದನ್ನ ತೋರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.